ಆದೇಶವನ್ನು ನಾನು ಕೂಡ ಮಾಧ್ಯಮಗಳ ಮೂಲಕ ನೋಡಿದ್ದೇನೆ ಪೂರ್ಣ ಜಡ್ ಓದಲಿಕ್ಕೆ ಆಗಿಲ್ಲ ಪೂರ್ಣ ಜಡ್ ಅನ್ನ ಓದಿದ್ಮೇಲೆ ಪೂರ್ಣ ಪ್ರತಿಕ್ರಿಯೆಯನ್ನು ಕೊಡ್ತೇನೆ بہت میری دوردار دور سیونٹی ہوں تو بی

ترسک

repeat. The order is read to be restrictive to an approval under section 17A of the Act and not an order granting sanction to 18 of the Prosecution, yes. Yeah. ಇನ್ನೂರ ಹದಿನೆಂಟು ಡಿ ಎನ್ ಎಸ್ ಎಸ್ ಪ್ರೊಸೀಜರ್ ಸೆಕ್ಷನ್ ಪ್ರಕಾರ ಅದನ್ನ ತಿರಸ್ಕಾರ ಮಾಡಿದ್ದಾರೆ ಸೆವೆಂಟೀನ್ ಎ ಪಿ ಸಿ ಪ್ರಕಾರ ಮಾಡಿದ್ದಾರೆ ಅದನ್ನು ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಇಷ್ಟೇ ಪ್ರಾಸಿಕ್ಯೂಷನ್ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಅಂಡರ್ ಸೆಕ್ಷನ್ ಸೆವೆಂಟೀನ್ ಎಕ್ಟ್ ಇದು ಇದ್ರ ಮೇಲೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಕಾನೂನು ತಂತ್ರ ಜೊತೆ ಚರ್ಚೆ ಮಾಡ್ತೀವಿ ಕಾನೂನು ತಂತ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನ ನಿರ್ಧಾರ ಮಾಡ್ತೀವಿ ನಾನು ನಮ್ಮ ಎಲ್ಲ ಸಭೆಗಳು ಮತ್ತೆ ಟಿಸಿಸಿ

ಒಳಸಂಚು ರಾಜ್ ದುರುಪಯೋಗ ದುರ್ಬಳಕೆ ಈಗೆಲ್ಲ ಇರೋಕೆ ಅಲ್ಲ ಯಾಕಂದ್ರೆ ಕರ್ನಾಟಕದ ಜನ ನಮ್ಮ ಪಾರ್ಟಿ ಮತ್ತು ಜನರ ಆಶೀರ್ವಾದ ನಮ್ಮ ನಮ್ಮ ಜೊತೆ ನನ್ನ ಜೊತೆಯಲ್ಲಿ ಎಲ್ಲ ಮಿನಿಸ್ಟರ್ಗಳು ಇನ್ಕ್ಲೂಡಿಂಗ್ ದಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಎಂ ಎಲ್ ಎಗಳು ಪಾರ್ಟಿ ಮುಖಂಡರು ಪಾರ್ಟಿ ಕಾರ್ಯಕರ್ತರು ಮತ್ತು ಹೈಕಮಾಂಡ್ ಎಲ್ಲವೂ ಕೂಡ ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ ಮತ್ತೆ ಕಾನೂನು ಹೋರಾಟ ಮುಂದುವರಿಸುವಂತೆ ಎಲ್ಲ ರೀತಿಯ ಸಹಕಾರ ನರೇಂದ್ರ ಮೋದಿ ಅವರಿಗೆ ಬಿಜೆಪಿ ಸರ್ಕಾರ ನನ್ನ ಮೇಲೆ ಅಷ್ಟೇ ಸೇರಿದ ರಾಜಕೀಯ ಮಾಡಲ್ಲ ಇಲ್ಲಿ ದೇಶದ ಮೇಲೆ ರಾಜಕೀಯ ಮಾಡ್ತಾ ಇದೆ ವಿರೋಧ ಪಕ್ಷದ ಸರ್ಕಾರದಲ್ಲಿ ಏನೇನು ಕಡೆ ಎಲ್ಲ ಕಡೆ ಸೇರು ರಾಜಕೀಯ ಮಾಡ್ತಾ ಇದೆ ದೇಶದವರು ತುಂಬ ಯಾಕೆ ಅಂತಂದ್ರೆ ಭಾರತೀಯ ಜನತಾ ಪಕ್ಷದವರು ಮತ್ತೆ ಯಾವತ್ತೂ ಕೂಡ ಕೆಲ ಸಾವಿರದ ಎಂಟ್ರಿಗೂ ಬಂದಿಲ್ಲ ಬಂದಿಲ್ಲ ಮನೆಯವರೆ ಚುನಾವಣೆ ದಿನವಾಗುತ್ತೆ ಯಾಕಂತಂದ್ರೆ ಅವರು ಯಾವಾಗಲೂ ಅಧಿಕಾರಕ್ಕೆ ಬಂದಿರೋದು ಹಿಂಭಾಗಲಿಲ್ಲ ہر بر دپرشن کمل میں پور آن میپل آف کرٹکے پی جے ڈی ایس ನಾವು ನೂರು ಮೂವತ್ತಾರು ಗೆದ್ದ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಆಪರೇಷನ್ ಕವರ್ ಮಾಡೋಕ್ಕಾಗಲ್ಲ ಪ್ರಯತ್ನ ಮಾಡಿದ್ರು ದುಡ್ಡನ್ನ ಕೊಟ್ಟು ಎಮ್ ಎಲ್ ಎಗಳನ್ನ ಕೊಂಡುಕೊಳ್ತಕ್ಕಂಥ ಕೆಲಸ ಮಾಡಕ್ಕೆ ಪ್ರಯತ್ನ ಮಾಡಲು ಆಗಲಿಲ್ಲ ನಮ್ಮ ಎಮ್ ಎಲ್ ಎರೂ ಕೂಡ ದುಡ್ಡಿನ ಹಿಂದೆ ಇರಲಿಲ್ಲ ಪ್ರಯತ್ನ ಮಾಡಲು ಕೂಡ ಸಫಲ ಆಗಲಿಲ್ಲ ಅವರು ಅದಕ್ಕೋಸ್ಕರ ನಮ್ಮ ಎಲ್ಲ ಬಡವಪರವಾದಂತಹ ತಮ್ಮ ಕಾರ್ಯಕ್ರಮಗಳನ್ನು ವಿರೋಧ ಮಾಡುದು ಹಿಂದಿನ ವಿರೋಧ ಮಾಡೋದು ಎರಡು ಸಾವಿರದ ಹದಿನೆಂಟಿಂದ ಹದಿಮೂರರಿಂದ ಹದಿನೆಂಟು ವರ್ಷ ಮತ್ತೆ ವಿರೋಧ ಮಾಡ್ತಾ ಇದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆ ವಿರೋಧ ಮಾಡುದು ಅನ್ನಭಾಗ್ಯ ಕ್ಷೀರಭಾಗ್ಯ ಕ್ಷೀರಧಾರೆ ಇಂದಿರಾ ಕ್ಯಾಂಟೀನ್ ಕೃಷಿ ಭಾಗ್ಯ ಮೈತ್ರಿ ಮಹಶಿನಿ ಆಮೇಲೆ ಶೂಭಾಗ್ಯ ಶಾಲಿ ಭಾಗ್ಯ ಪಶುಭಾಗ್ಯ ಎಲ್ಲರೂ ವಿರೋ ಈಗ ಗ್ಯಾರಂಟಿ ಯೋಜನೆಗಳನ್ನು ಶಕ್ತಿ ಗೋಲಕ್ಷ್ಮಿ ಯೋಜನೆ ಅನ್ನ ಭಾಗ್ಯ ಯುವ ನಿಧಿ ಅವರು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಬಡವರಿಗೆ ವಿರುದ್ಧವಾಗಿರ್ತಕ್ಕಂಥ ಈಗಾದ್ರೂ ಮಾಡಿ ಸರ್ಕಾರಕ್ಕೆ Толку ме си ја набриѓам која така ќе биде, а